ಹಲೋ ಹಲೋ ಹಲೋ, ನಮಸ್ಕಾರ. India versus England fourth test ಮ್ಯಾಂಚೆಸ್ಟರಲ್ಲಿ ನಡೀತಾ ಇರೋದು ಇದು. ಇಂಗ್ಲೆಂಡ್ ಸೀರೀಸು ಏನು ಹೈಪ್ ಆಗಿರೋಂಥ ಸೀರೀಸು. ಇಂಡಿಯಾ ಮೂರಲ್ಲಿ ಒಂದು ಗೆದ್ದಿದೆ, ಆ, ಇಂಗ್ಲೆಂಡ್ ಎರಡು ಗೆದ್ದಿದೆ. ಅಂದರೆ ಇನ್ ಹಿಂದೆ ಇದೆ ಅಂತ ಹೇಳಬೇಕು. ಸೊ ಈ ನಾಲ್ಕನೇ ಟೆಸ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಇದು ಸೋತ್ರೆ ಸೀರೀಸ್ ಹೋದಂಗೆ, ಗೆದ್ದು ಈಕ್ವಲ್ ಮಾಡಿಕೊಂಡು ಫಿಫ್ತ್ ಟೆಸ್ಟು ಫೈನಲ್ ಥರ ಆಡಬಹುದು. So okay, Manchester Old Trafford cricket ground ಅಂತಾರೆ, ತುಂಬ ಹಳೆಯದು. ಆ್ಯಕ್ಚುಲಿ ಇಂಗ್ಲೆಂಡಲ್ಲಿರೋ ಇದೆಲ್ಲ ಹಳೇದೇನೆ. ಹೆಂಗೆ ಅಂದರು ನೂರು ವರ್ಷ, ನೂರೈವತ್ತು ವರ್ಷ ಈ ಥರ ಲೆಕ್ಕ ಬರುತ್ತೆ. I think ಇದು ಕೂಡ ಏಯ್ಟೀನ್ ಫಿಫ್ಟಿ ಸಮಥಿಂಗ್ ಅವಾಗ ಕಟ್ಟಿರೋದು. ಆಮೇಲೆ ಎಲ್ಲ ತುಂಬ ಮ್ಯಾಚ್ಗಳು ಆಗಿದ್ದಾವೆ. ನಮ್ಮ ಇಂಡ್ಯಾದಲ್ಲಿ ಏನಂದ್ರೆ ನಾವು ಒಂದು ಒಂದು ವೆನ್ಯೂಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ನಲ್ವತ್ತು ಮ್ಯಾಚು, ಮೂವತ್ತೈದು ಮ್ಯಾಚ್ ಹಂಗೆ ನಡೆದಿದ್ರೆ, ಅಲ್ಲಿ ತೊಂಬತ್ತು ನೂರು ಮ್ಯಾಚ್ಗಳು ನಡೆದಂಗೆ ಲೆಕ್ಕ ಇರುತ್ತೆ. ಅಂದರೆ ಇಂಟರ್ನ್ಯಾಷನಲ್ ಗೇಮ್ಸು. ಕೌಂಟಿ ಅಂತೂ ರೆಗ್ಯುಲರ್ ನಡೀತಾನೆ ಇರುತ್ತೆ. ಸೊ ಪರ್ಟಿಕ್ಯುಲರ್ ಆಗಿ ಅದ್ರ ಬಗ್ಗೆ ನನಗಿನ್ನೂ ಗೊತ್ತಿಲ್ಲ, ಹ್ಮ್, ಹೆಂಗೆ ಫೇವರಬಲ್ ಮಾಡುತ್ತೆ ಏನು ಅಂತ. ಯಾಕಂತಂದ್ರೆ ಎಲ್ಲರೂ ಹೇಳ್ದಂಗೆ ಏನೂ ನಡೀತಾ ಇಲ್ಲ ಇಂಗ್ಲೆಂಡಲ್ಲಿ. ಸೊ ಇಂಗ್ಲೆಂಡ್ ಅವ್ರು ಪ್ಲೇಯಿಂಗ್ ಲೆವೆನ್ ಅನೌನ್ಸ್ ಮಾಡಿದ್ದಾರೆ. ಸುಮ್ಮನೆ ಒಂದ್ಸರಿ ಕಣ್ಣಾಕ್ತೀನಿ. ಯೂಶಲಿ ಅವ್ರಿಗೆ ಗೊತ್ತಲ್ಲ, ಇಂಗ್ಲೆಂಡು, ಆಸ್ಟ್ರೇಲಿಯಾ ಅವ್ರದ್ದೆಲ್ಲ ಒಂದು ಇದು ಒಂದ್ ದಿವಸ ಮುಂಚೆನೆ ಅನೌನ್ಸ್ ಮಾಡೋದು. ಬಟ್ ಇಂಡಿಯಾ ಯಾವತ್ತಿದ್ರು ಅನೌನ್ಸ್ ಮಾ ಅನೌನ್ಸ್ ಅಂತ ಮಾಡಕ್ ಹೋಗಲ್ಲ. ಬಟ್ ಅಂದ್ರೆ ಓನ್ಲಿ ಟೆಸ್ಟ್ ಮ್ಯಾಚಸ್ ಅಂತಂದ್ರೆ ಅವ್ರು ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ ಇವರೆಲ್ಲ ಒಂದ್ ದಿವಸ ಮುಂಚೆನೆ ಅನೌನ್ಸ್ ಮಾಡೋದು, ಅದು ಬಳಸ್ಕೊಂಡ್ ಬಂದಿದ್ದಾರೆ. ನಮ್ಮಲ್ಲಿ ಅದು ಮಾಡೋಕ್ಕಾಗಲ್ಲ. ಯಾಕೆಂತಂದ್ರೆ ಒಂದು ಸುಮ್ಮನೆ ಸ್ಪೆಕ್ಯುಲೇಷನ್, ಮಾತುಕತೆಗಳು ಜಾಸ್ತಿ ಆಗುತ್ತೆ ಅಂತ. ಸೊ I think ಏನು ಚೇಂಜ್ ಕಾಣಿಸ್ತಾ ಇಲ್ಲ. ಓಕೆ, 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 ಒಂದು ಚೇಂಜ್ ಇದೆ I think. ನೋಡ್ತೀನಿ. Zak Crawley, Ben Duckett, Ollie Pope, Joe Root, Harry Brook, Ben Stokes, Jamie Smith. ಬ್ಯಾಟರ್ಸ್ಗಳು ಇವರು ಅಷ್ಟು ಜನ ಇದ್ದಾರೆ. Chris Woakes, Brydon Carse, Jofra Archer.
ಇವರು ಹೋದ್ ಮ್ಯಾಚ್ ಆಡಿದವರು ಇದ್ದಾರೆ ಎಲ್ಲ. ಲಿಯಾಮ್ ಡಾಸನ್ ಅಂತ ಬಂದಿರೋದು ಬೌಲರು. ಓಕೆ, ಯಾರ ಬದಲಿಗೆ ಅಂತಂದ್ರೆ ಬಶೀರ್ ಬದಲಿಗೆ. ಹಾಂ, ಎಸ್, ಲಾಸ್ಟ್ ಮ್ಯಾಚ್ ಬಶೀರ್ ಬೌಲಿಂಗು ಮಾಡಿರಲಿಲ್ಲ, ಜ್ಞಾಪಕ ಇದ್ರೆ. ಅವಾಗಲೇ ಏಟಾಗಿತ್ತು ಕೈಗೆ ಅಂತ. ಬ್ಯಾಟಿಂಗು ಆಡ್ ಬ್ಯಾಟಿಂಗು ಬಂದರು ಅಷ್ಟೇನು ಆಡ್ ಆಡಲಿಲ್ಲ. ನಾವು ಬ್ಯಾಟರು ಅಲ್ಲ, ಲೆವೆಂತ್ ಬ್ಯಾಟರು ಬಂದಿದ್ರು ಏನಂತಿದ್ದಿಲ್ಲ. ಬಟ್ ಬಶೀರ್ಗೆ ಇಂಜುರಿ ಆಗಿದೆ ಅಂತೂ ಕನ್ಫರ್ಮ್ ಇತ್ತು. ಬಶೀರ್ ಜಾಗದಲ್ಲಿ ಲಿಯಾಮ್ ಡಾಸನ್ ಅಂತ. I think ಹಂಗಾದ್ರೆ ಸ್ಪಿನ್ನರೇ ಬಶೀರ್ ಜಾಗದಲ್ಲಿ ತಂದಿದ್ದಾರೆ ಅಂತ ಅಂದರೆ. ಸೊ ನೋಡಬೇಕು ಹೆಂಗೆ ಅಂತ. ನಾನು ಮುಂಚೆ ಪರ್ಫಾರ್ಮೆನ್ಸ್ ಎಲ್ಲೂ ನೋಡಿಲ್ಲ, ಹೆಂಗೆ ಅಂತ ನೋಡೋಣ. Left arm orthodox, same same similar left arm spinner. ನೋಡೋಣ. ಹ್ಮ್. ಇದು ಅವ್ರದ್ದು ಅಂದರೆ ಏನು ಚೇಂಜ್ ಆಗಿಲ್ಲ, ಅಲ್ಲೇ ಒಂದು ಇಂಜುರಿ ಇದರಿಂದ ಮಾತ್ರ ಚೇಂಜಸ್ ಇದೆ ಅಂತ ಹೇಳ್ಬೋದು. ಓಕೆ, ನಮ್ಮ ಇಂಡಿಯಾ ಕಡೆ ಇಂಡಿಯಾ ಕಡೆ ತುಂಬ ಡೆವಲಪ್ಮೆಂಟ್ ಆಗ್ಬಿಟ್ಟಿದೆ. First of all Akash Deep, Arshdeep Singh debut ಮಾಡ್ಬೋದು ಅಂತ ಅನ್ಕೊಂಡಿದೆ. ಅವಾಗ ಏನೋ ಇಂಜುರಿ ಆಗಿ ಅವ್ರು ರೂಲ್ಡ್ ಔಟ್ ಆಗಿದ್ದಾರೆ ಅಂತ ನ್ಯೂಸ್ ಬಂತಿತ್ತು. ಆಮೇಲೆ ನಿತೀಶ್ ರೆಡ್ಡಿ ನೀ ಇಂಜುರಿ, ಅವರು ಅಷ್ಟೇ ಈಗ ಆಡಲ್ಲ ಫೋರ್ತ್ ಮ್ಯಾಚು. ಸೊ ತುಂಬ ಸ್ಪೆಕ್ಯುಲೇಷನ್ ಆಗ್ಬಿಟ್ಟಿದೆ ಈಗ ನಿತೀಶ್ ರೆಡ್ಡಿ ಬದಲು ಯಾರು ನಡೆಸ್ಬೇಕು ಅಂತ. ಹ್ಮ್, ಅರ್ಷ್ದೀಪ್ ಬದಲು ರಿಪ್ಲೇಸ್ಮೆಂಟ್ ಆಲ್ರೆಡಿ ಇಂಗ್ಲೆಂಡ್ ಅಲ್ಲೇ ಆ, ಅನ್ಶುಲ್ ಕಂಬೋಜ್ನ ಆಲ್ರೆಡಿ ಕರ್ಸ್ಕೊಂಡಿದ್ದಾರೆ. ಅನ್ಶುಲ್ ಕಂಬೋಜು ಅರ್ಷ್ದೀಪ್ ಬದಲು ಆಲ್ರೆಡಿ ರಿಪ್ಲೇಸ್ಮೆಂಟ್ ಆಗಿ ಟೀಮ್ ಜಾಯ್ನ್ ಆಗಿದ್ದಾರೆ. ಅಂದ್ರೆ ಅರ್ಷ್ದೀಪ್ ಫುಲ್ ಸೀರೀಸ್ ಇಂದಾನೆ ruled out, but Nitish Reddy fourth test ಅಂತೂ ಆಡಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಅದೊಂದು. ಆಕಾಶ್ ದೀಪ್ಗೂ ಸ್ವಲ್ಪ ತೊಂದರೆ ಇತ್ತು ಹ್ಯಾಮ್ಸ್ಟ್ರಿಂಗಲ್ಲಿ, ಬಟ್ ಈಗ ಏನು ಅಂತ ಇನ್ನೂ ಅಪ್ಡೇಟ್ ಬಂದಿಲ್ಲ. ಸೊ ಮೇಯ್ನಾಗಿ ಬೌಲಿಂಗ್ ಇದ್ರಲ್ಲೇ ಇವಾಗ ಸಿರಾಜು, ಬುಮ್ರಾ, ಈಗ ಶಾರ್ದುಲ್ ಠಾಕೂರ್ಗೇನೋ ಅದು ಸಾರಿ ನಿತೀಶ್ ರೆಡ್ಡಿಗೆ ಬದಲು ಶಾರ್ದುಲ್ ಠಾಕೂರ್ ಆಡ್ಸಿದ್ರು ಇನ್ನೊಬ್ಬ ಥರ್ಡ್ ಫಾಸ್ಟ್ ಬೌಲರು ಪ್ರಸಿದ್ಧ ಕೃಷ್ಣ, ಅನ್ಶುಲ್ ಕಾಂಬೋಜಲ್ಲಿ ಒಬ್ರು ಆಡಿಸ್ಬೇಕಾಗತ್ತೆ ಅಷ್ಟೇ. ಮೇಜರ್ ಅಪ್ಡೇಟ್ ಒಂದೇನಂತಂದ್ರೆ, ನಾನು ಶುಭ್ಮನ್ ಗಿಲ್ ಇಂಟರ್ವ್ಯೂ ನೋಡ್ತಿದ್ದೆ, ರಿಷಬ್ ಪಂತೆ ವಿಕೆಟ್ ಕೀಪಿಂಗ್ ಮಾಡ್ತಾರೆ ಅಂತ.
ಧ್ರುವ್ ಜುರೆಲ್ ಲಾಸ್ಟ್ ಮ್ಯಾಚು ಅಲ್ಲಿ ಆ ಲಾರ್ಡ್ಸ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತ ಅನ್ಸುತ್ತೆ. ಒಳ್ಳೆ ವಿಕೆಟ್ ಕೀಪರೇ, ಚೆನ್ನಾಗಿದೆ, ಸ್ಕಿಲ್ ಸೆಟ್ ಎಲ್ಲ ಟ್ಯಾಲೆಂಟ್ ಚೆನ್ನಾಗಿದೆ, ಬಟ್ ಲಾರ್ಡ್ಸ್ಗೆ ಅಡ್ಜಸ್ಟ್ ಆದಂಗೆ ಕಾಣಲಿಲ್ಲ. ಸೊ ವಿಕೆ ವಿಕೆಟ್ ಕೀಪಿಂಗ್ ರಿಷಬ್ ಪಂತ ಮಾಡ್ತಾರೆ ಅಂತ ಗಿಲ್ ಹೇಳಿರೋದು, ಅದೊಂದು good news. Hmm so India eleven ಅಂತಂದ್ರೆ opening Rahul and Jaiswal. Number three I think Karun ನಾಯರ್ಗೆ ಇನ್ನೊಂದು ಚಾನ್ಸ್ ಕೊಡಬೇಕು. ಈ ರಿಸಲ್ಟ್ ನೋಡಿಕೊಂಡು ಫೋರ್ತ್ ಇನ್ನಿಂಗ್ಸಲ್ಲಿ ಬೇಕಾದ್ರೆ ಅಭಿಮನ್ಯು ಈಶ್ವರನ್, ಸಾಯಿ ಸುದರ್ಶನ್ ಕಡೆ ನೋಡ್ಬೋದು ಫೋರ್ತ್ ಸಾರಿ ಫಿಫ್ತ್ ಮ್ಯಾಚಲ್ಲಿ. ಇಲ್ಲಾಂದ್ರೆ ಕರುಣ್ ನಾಯರ್ ಇಸೆ ಇನ್ನೊಂದು ಚಾನ್ಸ್ ಕೊಡ್ಬೋದು. ಸ್ಟಾರ್ಟಿಂಗ್ ಸಿಕ್ಕಿದೆ, ಬೆಳೆಸಿಲ್ಲ, ಬಟ್ ಹೈ ಟೈಮ್ ಇವಾಗ ಅದು ಮಾಡೋದಕ್ಕೆ. ಅದು ಬಿಟ್ಟರೆ ಮಾಮೂಲಿ ಶುಭ್ಮನ್ ಗಿಲ್, ಫಿಫ್ತ್ ಪ್ಲೇಸ್ ರಿಷಬ್ ಪಂತ್. ರಿಷಬ್ ಪಂತ್ ಆದಮೇಲೆ ನಿತೀಶ್ ರೆಡ್ಡಿ ಬದಲು ಶಾರ್ದುಲ್ ಠಾಕೂರ್ ಆಡ್ಸಿದ್ರೆ ಶಾರ್ದುಲ್ ಠಾಕೂರ್ ಕೆಳಗೆ ಹೋಗ್ತಾರೆ, ರವೀಂದ್ರ ಜಡೇಜಾ ಮೇಲ್ ಬರ್ತಾರೆ. ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್ ಅಂಡ್ ಶಾರ್ದುಲ್ ಠಾಕೂರ್, ಐದು ಮೂರು ಎಂಟು. ಇನ್ನು ಮೂರು ಜನ ಫಾಸ್ಟ್ ಬೌಲರು. I think ಮೊನ್ನೆನೆ ಮೊನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲೇ ಸಿರಾಜ್ ಕನ್ಫರ್ಮ್ ಮಾಡಿದ್ರು ಬೂಮ್ರಾನು ಆಡ್ತಾರೆ ಅಂತ. ಆಡ್ಲೇಬೇಕು ಇವಾಗ, ಇಬ್ಬಿಬ್ರು ಸಡನ್ ಆಗಿ ಇಂಜುರಿ ಆಗಿರೋದ್ರಿಂದ ಅವರು ಆಡ್ಲೇಬೇಕು. ಸೊ ಪ್ಲೇಯಿಂಗ್ ಲೆವೆನ್ ಇದು. ಸಿಚುಯೇಷನ್ ಏನಪ್ಪ ಅಂತಂದ್ರೆ ಗೆಲ್ಲೇಬೇಕು, do or die ಪಂದ್ಯ ಆಗ್ಬಿಟ್ಟಿದೆ, ಇಲ್ಲಾಂದ್ರೆ ಸೀರೀಸ್ ಹೋಗುತ್ತೆ ಕೈಯಿಂದ. ಒಂದು ನಾನು ತುಂಬಾ ರೀಸೆಂಟ್ ನಮ್ಮ ಟೆಸ್ಟ್ ಮ್ಯಾಚಸ್ ನೋಡಿದ್ರೆ ಗೌತಮ್ ಗಂಭೀರು ಹ್ಮ್, ಏನು ಇದಾದ್ಮೇಲೆ ಕೋಚ್ ಆದ್ಮೇಲೆ ಟೆಸ್ಟಲ್ಲಿ ಎಸ್ಪೆಷಲಿ ನ್ಯೂಜಿಲೆಂಡ್ ಮೇಲೆ ಎರಡು ಮ್ಯಾಚ್ ಮೂರು ಮ್ಯಾಚ್ ಆಡ್ತೀವಿ. ಆಮೇಲೆ ಆಸ್ಟ್ರೇಲಿಯಾದಲ್ಲಿ ಐದು ಮ್ಯಾಚ್ ಆಡ್ತೀವಿ, ಐದು ಮೂರು ಎಂಟು. ಹ್ಮ್. ಆಮೇಲೆ ಈಗ ಇಲ್ಲಿ ಮೂರು ಆಡಿದ್ದೀವಿ, ಹನ್ನೊಂದು ಮ್ಯಾಚು. ಇನ್ಯಾವ್ದಾರು ಆಡಿದ್ವಾ? ಹ್ಞೂ ಇಲ್ಲಿ ಮೂರು ಮ್ಯಾಚ್ ಆಡಿದ್ದೀವಿ, ಹನ್ನೊಂದು ಮ್ಯಾಚಲ್ಲಿ I think ಗೆದ್ದಿರೋದೇ ಎರಡು. ಅದರಲ್ಲಿ ಅದು ನಮಗೆ ತುಂಬ ಕನ್ಸರ್ನ್ ಆಗಿದೆ. ಡ್ರಾನು ಮಾಡ್ಕೊಂಡಿರೋದು ಕಡಿಮೆ, ಗೆದ್ದಿರೋದೇ ಎರಡು. ಸೊ ಹಂಗಾಗಿ ಇದು ತುಂಬ ಇಂಪಾರ್ಟೆಂಟು ಸ್ಟೇಟ್ಮೆಂಟ್ ಮಾಡೋಕ್ಕೆ. ಟ್ರಾನ್ಸಿಷನಲ್ಲಿದೆ, ಎಕ್ಸ್ಪೀರಿಯನ್ಸ್ ಇರೋರೆಲ್ಲ ಹೋಗಿದ್ದಾರೆ, ಬಟ್ ಸ್ಟಿಲ್ ಮ್ಯಾಚ್ ವಿನ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ ಗೌತಮ್ ಗಂಭೀರ್ಗೂ ಪ್ಲಸ್ ಶುಭ್ಮನ್ ಗಿಲ್ಗೂ. ಏನು ಮಾಡ್ತಾರೆ ನೋಡೋಣ. ಸೊ ಇದು ಜಸ್ಟ್ ಪ್ರಿವ್ಯೂ.
ಏನಾಗುತ್ತೆ ಡೆವಲಪ್ಮೆಂಟ್ ನೋಡ್ಕೊಂಡು ನಾಳೆ ಸಾಯಂಕಾಲ, ನಾಳೆ ನೈಟು ಇದು ಬಂದಾಗ ನೋಡೋಣ. ನನ್ನ ಪ್ರಕಾರ ಅವರು ಈಗ ಸಿಚುಯೇಷನ್ನು ಏನಾಗುತ್ತೆ ಅಂದರೆ, ಟಾಸ್ ಗೆದ್ರೆ ನಮ್ಮೂರಿಗೆ ಚೇಸ್ ಮಾಡಕ್ ಬಿಡ್ತಾರ ಅಥವಾ ಅವರೇ ಚೇಸ್ ಮಾಡಕ್ ನೋಡ್ತಾರ, ಅದೊಂದು ಇದೆ. ಯಾಕೆಂತಂದ್ರೆ ಎರಡು ಮಾಡಿನೂ ಅವ್ರು ಗೆದ್ಬಿಟ್ಟಿದ್ದಾರೆ. ಒಂದು ಒಂದ್ಸರಿ ನಮ್ ನಮಗ್ ಚೇಸ್ ಬಿಟ್ರು, ವಿಕೆಟ್ಸ್ ತಕೊಂಡ್ರು ಲಾಸ್ಟ್ ಮ್ಯಾಚು. ಅದ್ರ ಲಾಸ್ಟ್ ಮ್ಯಾಚು ನಮಗೆ ಚೇಸ್ ಬಿಟ್ಟಿದ್ರು, ಸಾರಿ ಅವರು ಅದು ನಾವು ಗೆದ್ವಿ. ಬಟ್ ಫಸ್ಟ್ ಮ್ಯಾಚಲ್ಲಿ ಅವರು ಲಾಸ್ಟ್ ಇದು ತ್ರೀ ಹಂಡ್ರೆಡ್ ಪ್ಲಸ್ನ ಚೇಸ್ ಮಾಡಾಕ್ಬಿಟ್ಟಿದ್ರು ಫಸ್ಟ್ ಮ್ಯಾಚಲ್ಲಿ. ಸೊ ಈಗ ಅವ್ರಿಗೂ ಕನ್ಫ್ಯೂಷನಲ್ಲಿ ಇರ್ಬೋದು ಬೆನ್ ಸ್ಟೋಕ್ಸ್ಗೂ. ಬಟ್ ನನ್ನ ಪ್ರಕಾರ ನಮ್ಮವರು ಎಲ್ಲರೂ ಹೇಳೋದು ಅದನ್ನೇ, ಅಲ್ಲಿ ನೋಡಿ ಅವತ್ತಿನ ಬೆಳಗ್ಗೆ ಹೆಂಗ್ ಅನ್ಸುತ್ತೆ ಅದಕ್ಕೆ ತಕ್ಕನಂಗೆ ಮಾಡಿ ಅಂತ. ಬಟ್ ಬ್ಯಾಟಿಂಗೇ ತೊಗೊಂಡ್ರೆ ಒಳ್ಳೇದು, ಅವರೇ ಚೇಸ್ ಮಾಡಲಿ. ಫಸ್ಟ್ ನಾವು ಗೆದ್ವಲ್ಲ ಆ ಮ್ಯಾಚಲ್ಲಿ, ಏನು ಅವ್ರಿಗೆ ದೊಡ್ಡ ಟಾರ್ಗೆಟ್ ಕೊಟ್ಟಿದ್ವಲ್ಲ ಫೈವ್ ಹಂಡ್ರೆಡ್ ಪ್ಲಸ್, ಆ ಥರ ದೊಡ್ಡ ಟಾರ್ಗೆಟ್ ಕೊಟ್ಟು ಅವ್ರಿಗೆ ಇಲ್ಲಿ ಡ್ರಾ ಮಾಡಬೇಕಾ ಇಲ್ಲ ಹೊಡೆದು ಚೇಸ್ ಮಾಡಕ್ ಹೋಗ್ಬೇಕಾ ಅನ್ನೋ ಕನ್ಫ್ಯೂಷನಲ್ಲಿ ಇಟ್ಟರೆ ಒಳ್ಳೇದು. ತೊಂಬತ್ತು ನೂರು ಓವರ್ ಇದ್ರೆ ಅವ್ರಿಗೆ ಐನೂರು ಟಾರ್ಗೆಟ್ ಇದ್ದಾಗ ಎವ್ರಿ ಓವರ್ ಐದು ರನ್ನು ಅನ್ನೋ ಮೈಂಡ್ ಸೆಟ್ ಬಿಟ್ಬಿಟ್ರೆ, ಅವ್ರನ್ನ ತಳ್ಳಿಬಿಟ್ರೆ ಆಗುತ್ತೆ. ಸೊ ನನ್ನ ಪ್ರಕಾರ ಟಾಸ್ ಗೆದ್ರೆ ಬ್ಯಾಟಿಂಗ್ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಅದು ಒಂದು ಗೆದ್ದಿರೋ ಫಾರ್ಮುಲಾ, ಇನ್ನೊಂದು ಅವ್ರಿಗೆ ಅವ್ರ ಪ್ಲ್ಯಾನಿಂದನೇ, ಬಸ್ಬಾಲ್ ಪ್ಲ್ಯಾನಿಂದನೇ ಅವ್ರನ್ನ ಬೀಟ್ ಮಾಡೋ ಅವಕಾಶ. ಸೊ ಹೆಂಗಾಗುತ್ತೆ ನೋಡೋಣ. ಇಲ್ಲಿಗೆ ಮುಗಿಸ್ತೀನಿ ಇವತ್ತೊಂದು. ಏನೇ ಇದ್ದರೂ ಅಪ್ಡೇಟು ನಾಳೆ ನೋಡೋಣ. ಏನಾರು ಇದ್ದರೆ ಶಾರ್ಟ್ಸ್ ಮಾಡಾಕ್ತೀನಿ ನೋಡಿ. ಓಕೆ, ಬಾಯ್, thank you. ಹಾಗೆ ನೋಡ್ತಾ ಇರೋರು ದಯವಿಟ್ಟು ಸುಮ್ಮನೆ ಹಿಂಗೊಂದು ಸಬ್ಸ್ಕ್ರೈಬ್ ಅಂತ ಮಾಡಿ, ಇಂಟ್ರೆಸ್ಟ್ ಇರೋರಿಗೆ ಶೇರ್ ಮಾಡಿ. ಇವತ್ತೇನು ಅಂಥ ಮಾತುಕತೆ ಆಗಿಲ್ಲ, ಯಾಕಂದರೆ ಮ್ಯಾಚ್ ನಡೆದಾಗ ಮ್ಯಾಚಲ್ಲಿ ಏನಾಯಿತು ಅಂತ ರಿವ್ಯೂ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಮಜಾ ಇರುತ್ತೆ ಹೊರತು ರಿವ್ಯೂ ಅಂತಲ್ಲಿ ಏನು ಹೇಳ್ಬೇಕು ಏನು ಪ್ರಯೋಜನ ಅಂತದೇನು ಮಜಾ ಇರಲ್ಲ. ಸೊ ಇನ್ನೊಂದೇನು ಅಂತಂದರೆ ನಂಬರ್ ತ್ರೀ ಕರುಣ್ ನಾಯರ್. ಕರುಣ್ ನಾಯರ್ ಬಗ್ಗೆ ಮಾತಾಡ್ತೀನಿ ಅಂದಿದ್ದೆ. ತುಂಬ ಕ್ರಿಟಿಸೈಸ್ ನಾನು ಮಾಡಿದ್ದೀನಿ, ಬಟ್ ಏನಪ್ಪ ಅಂತಂದರೆ ಒಂದು ಚಾನ್ಸ್ ಅಂತೂ ಇದು ಫೈನಲ್ ಆಗಿ ಸಿಗ್ಬೋದು. ಮತ್ತು ದಯವಿಟ್ಟು ಇದಾರು ಏನಾದ್ರು ಒಂದು ಅಟ್ಲೀಸ್ಟ್ ಕಾಂಟ್ರಿಬ್ಯೂಟ್ ಮಾಡಿದ್ರು ಒಂಥರ ಸ್ಟ್ಯಾಂಡ್ ಔಟ್, ಇವತ್ತಿನ ಮ್ಯಾಚಲ್ಲಿ ಸ್ಟ್ಯಾಂಡ್ ಔಟ್ ಆಗಿ, let's Bumrah Siraj ಅವರು ಬ್ಯಾಟಿಂಗಲ್ಲೂ ಸ್ಟ್ಯಾಂಡ್ ಔಟ್ ಆದರು, ಬೌಲಿಂಗಲ್ಲೂ ಸ್ಟ್ಯಾಂಡ್ ಔಟ್ ಆದರು. ಒಂದು ಮ್ಯಾಚಲ್ಲಿ ಪ್ರಸಿದ್ಧ ಸಾರಿ ಪ್ರಸಿದ್ಧ ಕೃಷ್ಣ ಅಂತೀನಿ, ನಿತೀಶ್ ರೆಡ್ಡಿ ಸ್ಟ್ಯಾಂಡ್ ಔಟ್ ಆಗಿದ್ದು, ವಿಕೆಟೇ ಬೀಳ್ದಿದ್ದಾಗ ಬಂದು ವಿಕೆಟ್ ತೆಗೆದಿದ್ದು, ಒಂದೇ ಓವರಲ್ಲಿ ಎರಡು ವಿಕೆಟು.
ಇನ್ನೊಂದು ಮ್ಯಾಚಲ್ಲಿ ರಿಷಬ್ ಪಂತ್ ಎರಡೂ ಇನ್ನಿಂಗ್ಸಲ್ಲಿ ಸೆಂಚುರಿ ಹೊಡೆದು ಏನೋ ಒಂದು ಸ್ಟ್ಯಾಂಡ್ ಔಟ್ ಪರ್ಫಾರ್ಮೆನ್ಸು ಆ ಥರದ್ದು ಏನಾದ್ರು ಒಂದು ಕೊಟ್ಟರೆ ನಮಗೆ ಬರುತ್ತೆ. ಸೊ ಕರುಣ್ ನಾಯರ್ಗೆ ಇದೊಂಥರ ಚಾನ್ಸು. ಇವತ್ತು ನಮ್ಮನ್ನು ಡಿಸಪಾಯಿಂಟ್ ಮಾಡಬೇಡಿ ಅಂತ ಹೇಳ್ತಾ ಮುಗ್ಸೋಣ. ನೋಡೋಣ ಏನಾಗುತ್ತೆ ಅಂತ. ನಾನಂತೂ ಎಕ್ಸೈ ಎಕ್ಸೈಟಿಂಗ್ ಆಗಿ ಏನು ಇರಲ್ಲ ಟೆಸ್ಟ್ ಮ್ಯಾಚು ಹೇಳ್ಕೊಳ್ಳೋಷ್ಟು, ಬಟ್ ಏನೋ ಒಂದು ಕುತೂಹಲ ಅಂತೂ ಇದೆ. ಏಕೆಂದರೆ ಲಾಸ್ಟ್ ಮ್ಯಾಚು ಆ ರೀತಿ ಆಗಿದ್ದು, ಹ್ಮ್ ಗೆಲ್ತೀವಿ ಅನ್ನೋ ಮ್ಯಾಚ್ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅನ್ನಂಗೆ ಆಗಿದ್ರಿಂದ ಏನೋ ಒಂದು ನಡಿಬೋದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸ್ವಲ್ಪ ಚಾನಲ್ನ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ. Thank you.